ಬುದ್ಧ ಪೂರ್ಣಿಮೆಯ ಪ್ರಯುಕ್ತ ಜಬೀವುಲ್ಲಾ ಎಂ ಅಸಾದ್ ಅವರ ಒಂದು ಶೀರ್ಷಿಕೆ ಅಂತಂದರೆ ಅವರ ಅವನೊಬ್ಬನೇ ಆ ಒಂದು ಕವಿತೆ, ಅದು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ತಥಾಗತ ಗೌತಮ ಬುದ್ಧನ ಕಾವ್ಯೋತ್ಸವ ಅಂತೇಳ್ಬಿಟ್ಟು ಒಂದು ಕಾವ್ಯೋತ್ಸವವನ್ನು ಮಾಡಿದಾಗ ಜಬೀವುಲ್ಲಾ ಅವರ ಒಂದು ಈ ಕವಿತೆಗೆ ಪ್ರಥಮ ಸ್ಥಾನ ಬಂದಿದೆ. ಆ ಒಂದು ಕವಿತೆ ಯಾವುದಪ್ಪ ಅಂತಂದರೆ ಅವನೊಬ್ಬನೇ ಝೆನ್. ಮೌನದೊಳಗಿನ ಶಬ್ದಗರ್ಭಿತನಾದ ಮನದಂಧಕಾರದ ದಿವ್ಯಪ್ರಭೆ, ನೋಡಿದರೂ ಮುಟ್ಟದ ಮುಟ್ಟಿದರೂ ತಾಗದ ಸುಪ್ತ ಚೇತನ, ಅನುಭವದಿ ನಿತ್ಯ ನೂತನ ಕಲ್ಮಶ ಶೂನ್ಯ, ರೆಪ್ಪೆ ಚಿಪ್ಪು ಮುಚ್ಚಿದ ಧ್ಯಾನ, ಆದರೂ ವಿಶ್ವವೇ ತನ್ನೊಳಗೆ ನಾನು ಎಂಬುದೇ ಸುಳ್ಳು ಎಂದು ನಂಬಿ ನಡೆದ ಎಲ್ಲರೊಳಗೂ ತನ್ನನ್ನೇ ಕಂಡು ಮುಗುಳ್ನಕ್ಕ ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ ಬುದ್ಧ ಬುದ್ಧ ಬುದ್ಧ. ಒಡಲಲಿ ಕಡಲು ಉಕ್ಕಿ ಹರಿಯುತ್ತಿರಲು ಶಾಂತಿಯ ಆಗಸದಂತಿದ್ದ ಜಗದ ನೋವಿಗೆ ನಲಿವಿನ ಮುಲಾಮು ಸವರುತ್ತ ಬಂದ. ಇರುವುದೆಲ್ಲವನ್ನು ತೊರೆದು ಉಟ್ಟುಡುಗೆಯಲ್ಲೇ ಬಯಲಲಿ ನಿಂದ ಆಗಸವೇ ಚಾದ ಆಗಸವೇ ಚಾದರ, ಭೂಮಿಯೇ ಹಾಸಿಗೆ ಎಂಬಂತೆ ಬದುಕಿದ. ಅಹಿಂಸೆಯೇ ಗೀತೆಗಳ ಗುನು ಅಹಿಂಸೆಯ ಗೀತೆಗಳ ಗುನುಗುತ ಶಾಂತಿಯ ಚಾಮರ ಬೀಸುತ್ತ ಏಕತಾನತೆ ಮೀರಿ ಆವಿರ್ಭವಿಸಿದ ಮನಸ್ಸುಗಳ ಕತ್ತಲ ಕೋಣೆಯೊಳಗೆ ಬೆಳಕಿನ ಹಣತೆ ಹಚ್ಚಿದ ಅವನೇ ಬುದ್ಧ ಬುದ್ಧ ಬುದ್ಧ. ಎಂದೂ ದೇವರ ಗೊಡವೆಗೆ ಹೋಗದವನು, ಮನುಜನ ಮನ ಮನ ಮಂದಿರಗಳಲ್ಲಿ ದೇವರು ಎನಿಸಿಕೊಂಡವನು, ನಿಂತ ನೀರಾಗದೆ ಹರಿಯುತ್ತಿರುವನು ಇಂದಿಗೂ ಈ ಕ್ಷಣಕ್ಕೂ ಕೋಟಿ ಕೋಟಿ ಬರಡು ಹೃದಯಗಳಲ್ಲಿ ತುಂಬಿ ಜಗದಾದ್ಯಂತ ಸಂದೇಶ ಶ್ರುತಿಯ ಮಾತಾಗಿಸಿಕೊಂಡವನು, ನಗುವಿನಿಂದಲೇ ಮನಸ್ಸುಗಳ ಜಯಿಸಿದವನು, ಆಸೆಯೇ ದುಃಖಕ್ಕೆ ಮೂಲವೆಂಬ ಜ್ಞಾನವ ಲೋಕಕ್ಕೆ ಧಾರೆ ಎರೆದವನು ಅವನೊಬ್ಬನೇ ಅವನೊಬ್ಬನೇ ಬುದ್ಧ ಬುದ್ಧ ಬುದ್ಧ. ಜಬೀವುಲ್ಲಾ ಎಂ ಅಸಾದ್, ಮೊಳಕಾಲ್ಮೂರು.